Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗಂತೂ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ಇಲೆಕ್ಷನ ಮುಗೀತು 4 ಗಂಟೆಗೆ. ನನ್ನ ವೀಕ್ಷಕರು ಭಾಳ ಮಂದಿ ಎಷ್ಟು ಸೀಟ್ ಬರ್ತಾವು, ಎಷ್ಟು ಯಾರು ಬರ್ತಾವು, ಯಾರು ಪೆನಲ್ ಬರ್ತೈತಿ, ಏನಾಗ್ಬೋದು ಅಂತ ಭಾಳ ಮಂದಿಗೆ ಕೌತುಕ ಐತೆ. ಅದನ್ನು ನಾ ಅಂಕೆ ಹೇಳುವುದಿಲ್ಲ. ಅವ್ರವ್ರ ಅಭಿಮಾನಿಗಳ ನೀವ ಸುಮಾರು 10 ಜನರಿಗೆ, ಮೊದಲು ಕಮೆಂಟ್ ಮಾಡಿದಂಥ 10 ಜನರಿಗೆ ಅಥವಾ ಸರಿಯಾಗಿ ಉತ್ತರ ಹೇಳಿದಂಥ 10 ಜನರಿಗೆ ನಗದು ರೂಪಿನ್ಯಾಗ ಒಂದು ಬಹುಮಾನ ಕೊಡು ಯೋಜನೆ ನಾವು ಇಟ್ಕೊಂಡು 10 ಜನರಿಗೆ ಒಟ್ಟು ಅದು ಕರೆಕ್ಟ್ ಹೇಳಿರ್ಬೇಕು. ಅದು ಯಾರ ಪೆನಲ್ ಬರ್ತೈತಿ ಅಥವಾ ಎಷ್ಟು ಮಂದಿ ಅಭ್ಯರ್ಥಿಗಳು ಬರ್ತಾರೋ, ಯಾರ್ದು ಏನಾಗ್ತೈತಿ ಅಂತ 10 ಮಂದಿದು ಏನು ಹೇಳ್ತಾರಲ್ಲ, ನಗದ ರೂಪನ್ಯಾಗ ನಾನು ಬಹುಮಾನ ಕೊಡ್ತೇನೆ. ಅದಕ್ಕೆ ದಯಮಾಡಿ ಕೂಡಲೇ ನೀವು ಕಮೆಂಟ ನಿಮ್ಮ ಫೋನ್ ನಂಬರ್ದೊಂದಿಗೆ ಕಮೆಂಟ್ ಮಾಡಬೇಕು. ಆಮೇಲೆ ಸಮಾಧಾನಕರ 10 ನಂತರ ಮಂದಿ ಬಿಟ್ಟು ನೀವು ಏನಾದರೂ ಆ ಶಂಕೆಗಳಿದ್ರೆ ಅವ್ರಿಗೂ ನಾವು ನಗದು ರೂಪನ್ಯಾಗ ಬಹುಮಾನ ಕೊಡ್ತೇವೆ. ಕೂಡಲೇ ನಿಮ್ಮ ಅಭಿಮಾನ, ನಿಮ್ಮ ಯಾವ ಪೆನಲ್ದವ್ರ, ಎಷ್ಟು ಬರ್ತಾರು, ಯಾರ್ಯಾರು ಆರಿಸಿ ಬರ್ತಾರು, ಅದರ ಎಲ್ಲ ಮಾಹಿತಿ ನೀವು ನನ್ನ ವೀಕ್ಷಕರಿಗೆ ಕೊಟ್ರೆ ನಿಮಗೆ ನಗದು ರೂಪನ್ಯಾಗ ಬಹುಮಾನ ಕೊಡ್ತೈತಿ. ಬೆಳಗಾವಿ ಒಳಗೆ ಕರೆದ ಕೆಸ ನಿಮ್ಮ ಒಂದು ಸತ್ಕಾರವನ್ನು Garddi Gammath ಮಾಡ್ತೈತಿ. ಭಾಳ ದಿವಸದಿಂದ ನಿಮ್ಮ ಗುಡೆ ಕುಂತ ನಾನು ಒಂದು ಯಾವ ಕಾರ್ಯಕ್ರಮ ಮಾಡಿಲ್ಲ. ಅದಕ್ಕೆ ಕೂಡಲೇ ಇಮಿಡಿಯೇಟ್ ಎಷ್ಟು ಬರ್ತಾವು, ಏನು ಬರ್ತಾವು, ನಿಮ್ಮ ನಂಬರ್ ಇರಬೇಕು, ಹೆಸರು ಇರಬೇಕು. ಕೂಡಲೇ ನೀವು ಇಮಿಡಿಯೇಟಾಗಿ ಈ ವಾಹಿನಿ ಕೇಳ್ಗುಡ್ದ ನೀವು ಮೆಸೇಜ ನನಗೆ ವಾಟ್ಸಪ್ ಆಗಲಿ, ಫೇಸ್ಬುಕ್ ಪೇಜ್ ಆಗಲಿ, ಯೂಟ್ಯೂಬ್ದಾಗ ಯಾವ್ದು ಬೇಕಾದಕ್ಕೆ ಮೆಸೇಜ್ ಮಾಡಿರಿ. ಅದಕ್ಕೆ Garddi Gammath ನಿಮಗೆ ಒಂದು ಇದನ್ನು ಈ ಒಂದು ಆಫರ್ನ ಕೊಟ್ಟೈತಿ. ಅದನ್ನು ಸ್ವೀಕಾರ ಮಾಡಿ ಇಮಿಡಿಯೇಟಾಗಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.